ಈ ಮಗ ನನಗೆ ಹೊಡಿತಾನಲ್ಲ, ಬರಲ್ಲ ಮಗ. ಯಾರ್ದೋ ದುಡ್ಡು ಎಲ್ಲಬ್ಬರ ಜಾತ್ರೆ ಹಾಕೋದು, ಚಾರ್ಜ್ ಹಾಕೋದು, ಒಟ್ಟು ಬಿಡೋದು ಅಷ್ಟೇ. ನಮ್ಮ ನಿಂಗಿ ಫಸ್ಟ್ ಕ್ಲಾಸ್ ಅಡುಗೆ ಮಾಡಿರ್ತಾಳೆ ಇವತ್ತು. ಇವತ್ತು ಚೆಂದಾಗಿ ಮೂರು ಕೈಲೆ ಬಾರಿಸಿ ಆರಾಮ್ ಫಸ್ಟ್ ಕ್ಲಾಸ್ ತಿಂದಾಗಿರಮ್ಮ. ಅಡ ನೀ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ನಿಮ್ದರಡ ದೊಡ್ಡ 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 ಅದೆಲ್ಲ ಸಣ್ಣ ಸಣ್ಣದು ಬರೋಣಪ್ಪ. ಬಾಯ್ ಬಾಯ್. ನಿಂಗಿ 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 ಆ ಬಲ್ಲಡಿಗೆ
有人，
ಆ ಧೂಮ್ತನ ನನ್ನ ಧೂಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ.
有人，
ಸಾಕು ಸಾಕು ಸಾಕು. ಶೆಟದ ಗಿಡ ಹೋದಿ ಹೆಂಗ್ಯಾಕದ?
ಚಪ್ಪಲ್ಲೇ ಬಿಟ್ಟು ಸತ್ತೋಗಿದೆ.
ಸಾಕ ಸಾಕ, ಮುಚ್ಚಿನ ಬಾಯಿ. ಅಲ್ಲ, ಹೊರ ಹೋಗಿರ ಎಷ್ಟೊತ್ತಾತ, ಈಗ ಬರುದು?
ಯಾರು?
ನೀನ.
ಯಾವಾಗ ಹೋಗಿದ್ದೆ?
ಆಗ ಹೋಗಿ ಒಂದ್ ಮುಂಜಾನೆನ.
ಏ ನಾನು ಚಪ್ಪಲ್ ಅಲ್ಲೇ ಬಿಟ್ಟು ಬಂದಿದ್ದೆ, ಅದಕ್ಕೆ ಕೇಳಾಕತ್ತಿದ್ದೆ ಅದಕ್ಕೆ.
ಚಪ್ಪಲ ಇಲ್ಲಿ ಅದ ಚಪ್ಪಲ.
ಅದೇ ಇಲ್ಲೇ ಬಿಟ್ಟು ಚಪ್ಪಲ್ ಬಿಟ್ಟು ಹೊರಗೆ ಹೋಗಿನಿ.
ಏನು ನಾಚಿಕೆ ಈಚ್ಕಾಕತ್ರಿ?
有人，
ಎದಕ್ ಕುಡಿಯಾಕತ್ತಿ ಈ ಪಟ್ಟಿ? ಕುಡ್ದ್ಕಾರ ಹೊರಗ್ ಬರುವಾಗ ಯಾವ ನೀನ್ ಎಲ್ಲ ಹೊಡೆದ್ಕಾರ ಕೈ ಕಾಲು ಮುರಿದಂದ್ರ ಆಮೇಲೆ ನನ್ ಗತಿ ಏನ?
ನನಗ ಯಾವ ಮಗ ಹೊಡಿತಾನ ಊರಾಗ ಬರ್ಲಿ, ಅವನವ್ನು ಹೇತ್ ಬಿಡ್ತಾವ್ರ ಮನೆಯಿಂದ ಹೋಗಿ.
ಹಾ. ಹೌದು, ಹೇಳೋದ್ ಬಿಟ್ರೆ ನೀನ್ ನಿಮ್ ಕೈಯಾಗ ಏನ್ ಕಿಶಾಕತ್ತೈತಿ ಹೇಳು? ಹಿಂಗೆದಕ್ ಮಾಡಾಕತ್ತೀನಿ? ಏನಾಗೈತಿ ನಿನಗ?
ಸಿಕ್ಸ್ ಪ್ಯಾಕ್ ಬಂದ ನನಗ, ಸಿಕ್ಸ್ ಪ್ಯಾಕ್.
ಜಿಮ್ ಮಾಡತ್ತೇನ ಶೂರ ನೀನ? ಸಿಕ್ಸ್ ಪ್ಯಾಕ್ ಬರಕ ನೆಟ್ಕ ನಿಂದ್ರಿ. ಹಿಂಗೆದಕ್ ಮಾಡಾಕತ್ತಿ ಅಂತ ಕೇಳತ ನೀನ್ ನಿನಗ?
ನೋಡ್ತೇನ ನೋಡ್ತೇನ ನೋಡ್ತಿ.
ಎಲ್ಲ ನೋಡೇನಿ, ಬಾಳ ಕಿಸಿ ಬೇಡ ರೀ, ನಿಂದ್ರಿ ಸುಮ್ಮ.
ಧೀಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ ಧೀಮ್ತನ ನನ್ನ
有人，
ರೀ ಕದ ತೆಗೀರಿ, ತೆಗೀರಿ, ತೆಗೀರಿ.
ಧೀಮ್ತನ ನನ್ನ.
ಏನ್ರಿ? ಛೆ, ಅವು ಫೋನ್ ಹಚ್ಚತ್ತಾಳ. ಹಲೋ, ಹೇಳ. ತಮ್ಮನ್ ಕಳ್ಸಿ? ಹೌದನಾ? ಹಾ ಹಾ ಆಯ್ತಾಯ್ತು ತಗೋ. ಹಾ ಆಯ್ತು, ಕರ್ಕೊಂಬರ್ತಾರಲ್ಲ ಅವ್ರು. ಏನ್ ಬಿಡಿಯವ್ವ, ನನ್ನ ಗಂಡ ಸಿಕ್ಕಾಪಟ್ಟೆ ಕುಡಿಯಾತ, ನನಗರ ಸಾಕು ಸಾಕಾಗಿ ಬಿಟ್ಟೈತಿ. ಎಟ್ಟಂತ ಹೇಳ ಊರ್ ಜಿಟ್ಟಿಗೆ. ಏ ಹೋಗವ, ನನಗರ ರೋಷ್ ಹೋಗ್ಬಿಟ್ಟೈತಿ. ಆ ಪಟ್ಟಿ ಮಾಡಕತ್ತಿದ್ದಾನ, ಹೇಳಾರ್ಗ ಕಿಮ್ಮತ್ತಿಲ್ಲವಾ? ಹ್ಮ್ ಆಯ್ತು ತಗೋ, ಮೊದಲು ಅವ್ನು ಕರ್ಕೊಂಬರ್ತೀನಿ ತಡಿ. ಇಲ್ಲ. ಹ್ಮ್ ಏನ್ರಿ, ನಮ್ ತಮ್ಮ ಬರತ್ತಾನಂತ್ರಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್.
ಭಾಳ ದಾಳಿ ಮಾಡತ್ತೀನ, ಹಿಂಗ್ಯಾಕೆ ಮಾಡಕತ್ತಿ? ಸ್ವಲ್ಪ ತಿಳಿತೆ ನಿಂಗೆ?
ಅಯ್ಯೋ ಶಿವನ,
有人。
ಅರ.
ನಾವಲ್ಲಪ್ಪ, ಏನ್ರಿ ಇದು ನಿಮ್ಮ ಅವತಾರ?
ಅಲ್ಲಿ ಆಜು ಬಾಜು ಮಂದಿ ಒದ್ರಾಡಲ್ಲನ?
ನಾನು
ಏನು ಹೆಂಗೆ ಒದ್ರಾಡದ? ನಾನು ಕಿವ್ಯಾಗ ಕಿವ್ಯಾಗ ಊಟ ಮಾಡ್ದ ನಾ ಎಂತ ಅಲ್ಲಿ ತಪಸ್ ಮಾಡತ್ತಿದ್ದೆ ನಾನು, ಒಳಗೆ ಕೂತು ಪೂಜೆ ಮಾಡತ್ತಿ, ನೀ ಮೂರು ಹೊತ್ತು ಒದ್ರು ಒದ್ರು ಮಾಡ್ತಿಪ್ಪ.
ನಾ ಒದ್ರಾಡ ನಾ ಒದ್ರಾಡತ್ತೀನಿ?
ಹಾಂ, ಮತ್ತು ನೀನೇ ಮತ್ತೆ ಯಾರು ಒದ್ರಾಡ್ತಾರನ ಇಲ್ಲಿ? ಏ ನೀನು
ತಗೋರಿ ಚಪ್ಪಲ್ ತಗೊಂಡ್ ನನಗ ಹೊಡೆದ್ ಬಿಡ್ರಿ ನೋಡೋಣ ತಾಯಿ.
ಸೋಮವಾರ ಹೊತ್ತ ಮುಟ್ಟಲ್ಲ ನಾ.
ಚಪ್ಪಲಿನೂ ಮುಟ್ಟಲ್ಲನ?
ಏನ ತಲೆ ಕಟ್ಟದ ಪಾಯಸ ಮಾಡ್ಬಾ ಅಲ್ಲಿ, ಪಾಯಸ ಪೂಜೆ ಮಾಡ, ನಾವು ಹೂವು ಬರ್ತೀನಿ ಹೋಗು.
ಆತ್ರಿ ಮಾಡಂದ್ರ ಒಮ್ಮೆ ಮೇಲೆ ನನ್ನ ಮೈಯಾಗ ಪರಮೇಶ್ವರ್ ಬಂದ ಹೆಂಗ?
ಹೋಗು ಹೋಗು ಪಾಯಸ ಮಾಡು, ಹೋಗು ಪಾಯಸ ಮಾಡು.
ಪಾಯಸ ಮಾಡ್ತೀನಿ ಕೇಳಿಸ್ಕೊರಿ ಇಲ್ಲಿ ರೀ.
ಸೊಕೋಸೋ ಸೊಕೋಸ ಕಿವ್ಯಾಗ ಗುಟ ಬಡ್ದಾಕದ.
ಕೇಳಿ
ಸ್ಲೋ ಮಾತಾಡ ಸ್ವಲ್ಪ, ಎಷ್ಟು ಕಿರಿಕಿರಿ ಅಪ್ಪ ನೋಡಿಲ್ಲಿ ಕಿವ್ಯಾಗ ರಕ್ತ.
ಪತಿದೇವ್ರ ಹಾಗಳೆ ಇಡೀ ಪಾತಾಳ ಲೋಕನ ಕುಸುದ್ ಹೋಗ್ಬೇಕ್ ಹಂಗ ಹಂಗ ಹಾರಾಡಕತ್ತಿದ್ರ. ಅಯ್ಯ ಅಯ್ಯ ಅಯ್ಯ
ಏ ಏಯ್ ಮಂದಿ ಬಂದು ಆಜು ಬಾಜು ನೋಡ್ತಾರೆ, ಹಿಂಗ್ಯಾಕೆ ಮಾಡ್ತಿ? ತಲೆ ಕಟ್ಟ
ನೀವ್ ಮಾಡತ್ತಿದ್ರಲ್ರಿ, ನೀವ್ ಮಾಡುವಾಗ
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗು ನಾನು ಕಂಡ ಲೋಕವೆಲ್ಲ.
ಮುದ್ದಿನ ಗುಂಡ. ಏನಪ್ಪಾ ಅಂತಂದ್ರ ಈಗ ನಮ್ಮ ತಮ್ಮ ಊರಿಂದ ಬರಾಕತ್ತ, ಅವನು ನೀವು ಹೋಗ್ಯಾರ ಕರ್ಕೊಂಬರ್ಬೇಕ್ರಿ.
ನಾ ಕರ್ಕೊಂಬರಲ್ಲ ಅವನು.
ಮತ್ತೆ ಯಾರು ಕರ್ಕೊಂಬರ್ತಾರೆ?
ಆಯ್ತು, ನಾನೇ ಹೋಗ್ತೀನಂತ, ಪಾಯಸ ಮಾಡಿ ಬರ್ತೀನಿ, ಹಂಗೆ ಬರ ಹೂ ಹರ್ಕೊಂಡ್ ಬರ್ತೀನಿ.
ಹಾ ಹೂವ ಹರ್ಕೊಂಬರ್ರಿ, ಮತ್ತ ಕುಡ್ದು ಬರ್ಬೇಡ್ರಿ. ನಿಮ್ ಕೈ ಮುಗಿತೀನಿ, ಬೇಕಾದ್ರೆ ನಿಮ್ ಕಾಲು ಬೀಳ್ತೇನ್ರಿ.
ಏ ನಾ ಯಾಕೆ ಕುಡಿ ಲೋಪ, ಹೋಗಿ ಹೋಗಿ ಒಳಗು,
ನಮ್ಮ ತಮ್ಮಗ್ ಗೊತ್ತಾತಂದ್ರ ಮತ್ತ ನಿಮ್ನ ಹಾರ್ಯಾಡ್ ತೂರ್ಯಾಡ್ ಕಡ್ಯಾಕ್ ನಿಂದಿರ್ತಾನ್ರಿ. ಆಮೇಲೆ ಒಟ್ಟು ಕುಡಿಬೇಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ ರೀ.
ಮುಟ್ಬೇಡ ಹೋ ಮುಟ್ಬೇಡ.
ಗಂಡನ ಕಾಲು ಬಿದ್ರಿ ಏನಾಗಲ್ಲ ರೀ, ನಡೀತೈತಿ. ಒಟ್ಟು ನೀವು ಹೊರಗೆ ಹೋಗಿ ಕುಡಿದು ಬರಾಕ್ ಹೋಗ್ಬೇಡ್ರಿ ರೀ.
ಆಯ್ತಾಯ್ತು ಒಳಗು,
ಚಪ್ಪಲ್ ಹಾಕೊಂಡ್ ಹೋಗ್ರಿ,
ಕರೆಕ್ಟ್ ಹೇಳಿದೆ.
ಕುಡ್ದು ಬರಾಕ್ ಹೋಗ್ಬೇಡ್ರಿ
ಆಯ್ತಾಯ್ತು
ಪ್ಲೀಸ್ ರೀ.
ಆಯ್ತಾಯ್ತು.
ಹಂಗಾರಿ ಬರುವಾಗ ನಮ್ಮ ತಮ್ಮಾಗ ಅಡ್ಗೆ ಐತಿ ಮಾಡೋಣ್ರಿ, ಚಲೋದು ಏನಾರ ಸ್ವಲ್ಪ.
ಸೋಮವಾರ ತೇನೋ ಅಡುಗೆ ಮಾಡಲ್ಲ ನಾವು ಮನ್ಯಾಗ, ಹೋಗೋಗಿ ಒಳಗೋಗು.
ಜಲ್ದಿ ಬರ್ರಿ ಮತ್ತ. ಯಪ್ಪ ದೇವ್ರ, ನನ್ನ ಗಂಡ ಕುಡಿದ ನಮ್ಮ ತಮ್ಮನ ಕರ್ಕೊಂಬರ್ರಪ್ಪ, ನನಗಟ್ಟೆ ಸಾಕು. ಎಂತ ಕುಡಕ್ ಕಂಟೆ ಗಂಟೆ ಬಿದ್ದಾನ.
ನನಗೂ ಒಬ್ಬ ತಂದೆ ಇರುವ, ಕಾಣಲಿಕ್ಕೆ ಬಂದೇ ಬರುವ.
ನೀವಿನ್ನ ಹೋಗಿಲ್ರಿ? ಏನ ರೊಕ್ಕ ಬೇಕಾ?
有人。
ರೊಕ್ಕ ಕೊಡ್ತೀನಿ, ಆದ್ರೆ ನೀವು ಕುಡಿದು ಬರ್ಬಾರ್ದು ನೋಡ್ರಿ.
ಏ ಕೆಟ್ಟ ಪದ ಮಾತಾಡು ಓ ಮಾರ, ನೀವು ಒಟ್ಟು ಹೊಲಸು ಮಾತಾಡ್ಬಿಡುವತ್ತ, ಸೋಮವಾರ ಹೊತ್ತಂತವಲ್ಲ ಮಾತಾಡ್ಬಿಡುವತ್ತ.
ಏನೋಪ್ಪ ರೀ, ನೀವು ಒಮ್ಮೆ ಇದ್ದಂಗ ಇನ್ನೊಮ್ಮೆ ಇರಂಗಿಲ್ಲ. ಅದೇನಂತಾರ, ದಸಕ್ನ ಪಾರ್ಟಿನ ಚೇಂಜ್ ಮಾಡಿಬಿಡ್ತಾರ ನಂಗೆ. ನೀ
ಪಟ್ಟನ್ ಕೂಡ ನಿಮ್ಮ ತಮ್ಮ ನಿಂತಿರ್ತಾನೆ, ಹೋಗ್ಬೇಕು ಪಟ್ಟನ್ ಕೂಡ.
ಅಯ್ಯೋ ಹೌದಲ್ಲ.
ಯಪ್ಪ ಭಾಳ ಅದಾವ, ಭಾಳ ಕೊಡಂಕಂತ.
ತೋರಿ.
ನಾಲ್ಕುನೂರ?
ಹಾಂ, ಸಾಕಲ್ರಿ, ಜಾಸ್ತಿ ಅದೇನ್ರಿ? ಎರಡು ನೂರು ಕೊಡ್ರಿ ವಾಪಸ್.
ಏ ಇಲ್ಲಿ ತೋ ಇಲ್ಲಿ ತೋ ಇಲ್ಲಿ ತೋ. ಆಯ್ತು ಆಯ್ತು, ಒಳಗೆ ಹೋಗಿ ಬಲ ಹಾಕು.
ರೀ ಕುಡ್ದು ಬರಬೇಡ್ರಿ.
ಆಯ್ತು ಆಯ್ತು ಆಯ್ತು
ರೀ ನಮ್ಮ ತಮ್ಮಾಗ ಕೇಕ ಗೀಕ ಏನ್ರ ತಿನ್ನಿಸ್ಕೊಂಬರ್ರಿ, ಹಂಗೆ ನನಗೊಂದು ಎರಡು ಎಗ್ ಪಾರ್ಸಲ್ ತೊಗೊಂಬಂದ್ಬಿಡ್ರಿ ರೀ.
ಆಯ್ತು ಆಯ್ತು
ಜಲ್ದಿ ಬರ್ರಿ
ಆಯ್ತು ಆಯ್ತು ಆಯ್ತು
ರೀ.
ಆಯ್ತು ಆಯ್ತು.
ಆ ಹಡಿಸಿ ಮಗ ಇವತ್ತು ಸಿಗುವಪ್ಪ, ಕಾಲನ್ ಚಪ್ಪಲ್ ತೊಗೊಂಡು ಹೊಡಿತೇನೆ ಅವಂಗ. ಹಡ್ ಇವತ್ತು ಕರ್ದ ಕಾಸು ಹಡಗ್ನ್ಯಾಗ ತುಂಬ್ಕೊಂಡು ಹೋಕ್ಕಿನಿ ಇವತ್ತು. ಬರ್ದಿವ. ಏ ಅಣ್ಣ, ಏ ಅಣ್ಣ, ಏ ಅಣ್ಣ,
ಏ ಕಿಸಬಾಯನ ಎದಕ್ಕೆ ಹೋದ್ರಾತಿಯೋ ಬಾಗಲ ನಿಂತ್ಕೊಂಡೆ?
ಏ ನಿಮ್ಮ ಅಣ್ಣಾರ್ ಕರ್ರಿಯಪ್ಪ.
ನಿನ್ನ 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 ಬರಬಾರ್ದು ಬರ್ಲಿ, ನಿನ್ನ ಬಾಯ ಕಡುಬು ತುಂಬಲಿ.
ಯಾಕ್ರಿ?
ಹೆಂಗ ಅಣ್ಣ ಅಂತಿ? ಅವ ನನ್ನ ತಾಳಿ ಕಟ್ಟಿದ ಗಂಡ, ನನ್ನ ಪತಿದೇವ್ರ, ನನ್ನ ಯಜಮಾನ, ನನಗೆ ಜೀವನ ಕೊಟ್ಟವದಾನವ.
ಹೌದ್ರಿ? ಹಾಂ ಆಯ್ತು ತೋರಿ, ಕರ್ರಿ ನಿಮ್ಮ ಗಂಡ್ರಿಗೆ.
ಎದಕ್ ಗಂಡರಿಗೆಲ್ಲ ಗಂಡಿಗ.
ಏ ಕರ್ರಿಪ್ಪ ಅವಂಗ.
ಯಾವ್ರವ್ ನೀನ?
ನಂದು ಕರ್ನಾಟಕ ರೀ.
ಜಿಲ್ಲಾ?
ನಂದು ಅರಿಯ ಭಾರತ್ ರೀ.
ಹಾ, ತಾಲೂಕು ಯಾವ್ದಪ್ಪ?
ತಾಲೂಕ ರೀ.
ಹಾ
ಇದ್ರಿ ಈಚೆ ಕಡೆ ಬಾಜು ಐತಲ್ರಿಪ್ಪ, ಮಹಾರಾಷ್ಟ್ರ ರೀ.
ಹೌದಾ?
ಹಾಂ ರೀ.
ನಿಮ್ಮ ಅವ್ವ ಅಪ್ಪ ಆಕಾಶ ಮುಗಲ ಮಾಡ ಚಿಕ್ಕೇನ?
ಹೌದ್ರಿ, ಹೆಂಗೆ ಗುರ್ತಾಡಿದ್ರಿ ನೀವು?
ಅಯ್ಯೋ ನನ್ನ ತಮ್ಮ, ನಿನ್ ಹೊಟ್ಟಿ ನೋಡ್ರೆ ನನಗೆಲ್ಲ ಗೊತ್ತಾಗ್ಬರ್ತೈತಿ.
ಹಾಂ ರೀ. ಹೌದ್ರಿ, ಹಿಂಗ ಅಂತಾರ್ರಿ ಎಲ್ಲಾರು ರೀ. ನಾನು ಹೊಟ್ಟಿ ನೋಡ್ರಿ ಗುರ್ತಾಡಿತಾರ್ರಿ.
ಹೌದಾ? ಬೆಳಿಗ್ಗೆ ಏನ್ ತಿಂದ್ಯಪ್ಪ?
ನಾನು ರೀ ಇಡ್ಲಿ ರೀ.
ಹಾ, ಇಡ್ಲಿ ಎಷ್ಟು ತಿಂದ್ಯಾ?
ಹಾಂ ರೀ.
ಒಂದು ಎರಡು?
ಒಂದಲ್ರಿ ಎರಡಲ್ರಿಪ್ಪ, ಎಪ್ಪತ್ತು ಇಡ್ಲಿ ತಿಂತೇನ್ರಿ ನಾ.
ಅಯ್ಯೋ ಹೋಗ್ಲಿ ಬಿಡಪ್ಪ.
ಹಾಂ ರೀ. ಹಾಂ ರೀ.
ನಮ್ಮ ಮನೆ ಮುಂದೆ ಬಂದು ಎದಕ್ಕೆ ಹೊಯ್ಕೊಳತಿ ಅದನ್ನ ಹೇಳಿ ನನಗೆ.
ನಿಮ್ಮ ಗಂಡನ ಕರಿ ಫಸ್ಟ್.
ಎದಕ್ಕೆ ಕರಿಬೇಕು ಅವಾಗ?
ನಾನು ಎಪ್ಪತ್ತು ರೂಪಾಯಿ ಇಸ್ಕೊಂಡನ್ರಿ ಹಡಿಸಿ ಮಗ.
ಎಪ್ಪತ್ತು ಇಡ್ಲಿ ತಿಂದು ಎಪ್ಪತ್ತು ಏನು ತಮ್ಮ, ಎಪ್ಪತ್ತು ರೂಪಾಯಿ ಇಸ್ಕೊಂಡಾನ?
ಹಾಂ, ದಾರು ಕುಡಿಯಾಕ ಇಸ್ಕೊಂಡನ್ರಿ, ನಾನು ಬಡ್ದ ಕಾಸು ಇಸ್ಕೊಂಡನ್ರಿ.
ಯಾವಾಗ?
ಆಗಲೇ ಬೆಳಿಗ್ಗೆ ಅಲ್ಲಿ ನಿಂತನ್ರಿಪ್ಪ, ಎನಿಸ್ಕೊಂತ ನಿಂತನ್ ಕಸ್ಕೊಂಡವನು ಬಡ್ದ ಕಾಸು ಓಡೋಗ್ಯಾನ್ರಿ.
ಕರೆ ಹೇಳ್ತಿಲ್ಲ ನೀನ?
ಕರ್ನ ರೀಪ, ನಾ ಯಾಕೆ ಸುಳ್ಳು ಹೇಳ್ರಿ?
ಹೌದಾ?
ಹಾಂ ರೀ.
ಅವರು ಮನ್ಯಾಗಿಲ್ಲಪ್ಪ, ಹೊರ ಹೋಗಿದಾರ.
ಎಲ್ಲಿ ಹೋಗ್ಯಾನ ಹಡಿಸಿ ಮಗ?
ಏ ನೆಟ್ಕ ಮಾತಾಡೋ ನೀನ, ನನ್ನ ಗಂಡಿಗೆ ಎಟ್ಟತ್ರ ಮಾತಾಡೋದು ನೋಡಿ ನೀನು ಸದಿಗೆ ಬರ್ತಾ ನೆಟ್ಕ.
ಮತ್ತು ನನ್ನ ರೊಕ್ಕ ಇಸ್ಕೊಡ್ರಿ.
ಕೇಳು, ನಾವು ಮನೆಗೆ ಬರ್ಲಿ ಕೇಳಾಕತ್ತಿ, ನೀ ನಡಿ ಮನೆಗೆ.
ನಮ್ಮ ಅವ್ವ ಕಾಲ್ ಮುರ್ಕೊಂಡ್ ಹೊಡ್ಯಾತಾರ್ರಿಪ್ಪ, ರೊಕ್ಕ ಇಸ್ಕೊಂಬರ್ವಾಗ ಅನ್ನತ.
ಸಂಜೆಗೆ ಸಂಜೆಗೆ ಬರುತ್ತೆ ಹೋಗಿ.
ಆಗುಲ್ರಿಪ್ಪ,
ಏ ನಾನು ಹೊಡಿತೇನ
ಆಗಲ್ರಿ. ನಿಮ್ಗೆ ಯಾಕೆ ಕುಡಿಲ್ರಿ ನಾ?
ನೋಡಪ್ಪ, ನನ್ನ ಗಂಡ ಮನ್ಯಾಗಿಲ್ಲ, ಹೊರಗೆ ಹೋಗಿದಾನ. ಅದೇ ನಮ್ಮ ತಮ್ಮ ಬರಾಕತ್ತಾನಂತ ಅವ್ನು ಕರ್ಕೊಂಬರಕ್ ಹೋಗ್ಯಾನ.
ಹಾಂ ರೀ. ಹಾಂ, ಅವ ಏನಾರು ಮಾಡ್ಕೊಲ್ರಿ, ನಾ ಚಪ್ಪಲ್ ಐತೇನಲ್ರಿ.
ಓ ಅಣ್ಣ ಇಲ್ಲಿ ನೋಡಪ್ಪಿ ತಮ್ಮ, ಈಗ ಕೇಳಲಿ, ಚಪ್ಪಲ್ ಗಿಪ್ಪಲ್ ಒಯ್ಬೇಡಪ್ಪ, ಅವು ಇರು ಒಂದ ಜೋಡಿ ಇಟ್ಬಿಡ.
ಹಾಂ. ಏ ಇಲ್ರಿ, ಒಯ್ತೇನ್ರಿ ನಾ.
ನನ್ನ ಗಂಡು ನನ್ನ ಕೊಡಪ್ಪ.
ಆಗಲ್ರಿಪ್ಪ, ಮತ್ತು ಪೆನ್ಷನ್ ಇಲ್ರಿ ನನಗೆ.
ಪೇನ್ಸಿಯನ್ಸ್ ಅನ್ನದ ಪೇಷನ್ಸ್ ತಮ್ಮ, ಚಂದಾಗಿ ಮಾತಾಡಕ್ ಬಂದ್ರ ಮಾತಾಡಕ್ ಕಲಿ. ನಾನು ಹನ್ನೆರಡನೇತಿ ಸಾಲಿಗೆ ಹೋಗಿದ್ದೆ, ಹನ್ನೆರಡನೇತಿ ಇಂಗ್ಲೀಷ್ ಪೇಪರ್ನಾಗ ಫೇಲ್ ಆಗೇನಿ, ಉಳ್ದಿದ್ದು ಎಲ್ಲದ್ರಾಗೂ ಪಾಸ್ ಆಗೇನಿ.
ಹಾಂ ರೀ. ಹೌದ್ರಾ?
ನಾನು ದೊಡ್ಡ ಶಾಲಿನ ಅದನ್ ತಮ್ಮ.
ಇಂಗ್ಲೀಷ್ ಬರಲ್ಲ ಅಂತ ನಿಮಗೆ ಮಾಡಿದ್ದಾರೆ ರೀ ಅದಕ್ಕೆ.
ಹೌದು, ನಾನು ಎಲ್ಲ ಕಲ್ತೀನಲ್ಲ, ಹತ್ತನೇತಿ ಸಾಲಿ ಮುಗ್ದೈತೆ ನಂದು.
ನಾವು ಐತೆ ನೋಡ್ರಿ.
ಚಪ್ಪಲ್ ಇಟ್ಟು ಹೋಗಪ್ಪ.
ಏ ಆಗಲ್ರಿಪ್ಪ, ಮತ್ತೆ ಇಲ್ಲ ರೊಕ್ಕ ಕೊಡ್ರಿ ನನಗೆ.
ರೊಕ್ಕ
ಹಾಂ ರೀ.
ಅವ್ ಬರ್ಲಿ, ನಾವು ಬಂದ್ಮೇಲೆ ಕೇಳ್ತೀನಿ, ಚಪ್ಪಲ್ ಇಟ್ಟು ಹೋಗು.
ಆಗಲ್ರಿ.
ಇಟ್ಟು ಹೋಗೋ ಮರೇ.
ನೆಕ್ಸ್ಟ್ ಬಂದಾಗ ಕೊಡ್ಬೇಕು ನೋಡ್ರಿ. ಈ ಸದ್ಯ ಬರ್ತೀನಿ ಇನ್ನೊಂದು ತಾಸು ಮೇಲೆ.
ಹೋಗ್ ಹೋಗು.
ನೋಡ್ರಿ ಬಕ್ರ, ಮತ್ತು ಹಡಿಸಿ ಮಗ ಅವ್ ಸಿಗ್ಬೇಕು ಇವನ.
ಏನ್ ಕಿಸಿತಿ ಬಂದೆ ನಿಧಡ್ಸಿ ಮ್ಯಾಗ ಸಿಗ್ಬೇಕಂತ ಬಂದಿನ ಚಪ್ಪಲ್.
ಹಾ, ಮಸ್ತ್ ಆಯ್ತು ನೋಡಿ ಈಗ. ಶಿವ.
ಥೂ, ಇವ್ನವನ ಬಂದು ಯಾವ ಹೊತ್ತಾತು. ಈ ದಾರಿಲಿ ಒಂದು ಗಾಡಿ ಅಡ್ಡಾಡೋಲ್ದು. ಅದ್ರಾಗ ನಮ್ಮ ಮಾವ ಕೆಟ್ಟ ಕುಡ್ ಕಡಿಸಿ ಮಗ, ಅವನತಿ ಗಾಡಿ ಒಂದು ಸೈಕಲ್ ಇಲ್ಲ. ಮಂದಿ ಮಾವಗಳ ಕಡೆ ಹೆಲಿಕಾಪ್ಟರ್ ಇಟ್ಟಿರ್ತಾರ. ಅದು ನಮ್ಮ ಅಕ್ಕ ನಮ್ಮ ಊರಾಗ ಬಂದಿದ್ದಕ್ಕೆಲ್ಲ. ನಮ್ಮ ಅವ್ರೇನು ನಾಲ್ಕು ದಿನಕ್ಕೊಮ್ಮೆ ಉಪ್ಪಿನಕಾಯಿ ಕೊಟ್ಟು ಬಾಯಪ್ಪ, ರೊಟ್ಟಿ ಕೊಟ್ಟು ಬಾಯಪ್ಪ, ಅಕ್ಕಿ ಕೊಟ್ಟು ಬಾಯಪ್ಪ ಅಂತ ನನ್ನ ಕಳಿಸ್ತಾಳ. ಈ ಊರಾಗ ಒಬ್ರು ಹಡಿಸಿ ಮಕ್ಕಳು ಇಲ್ಲಿ ಅಡ್ಡಾಡೋರ್ ಗತಿ ಇಲ್ಲ. ನಮ್ಮ ಮಾವರ ನಮ್ಮ ಅಕ್ಕರ ಕಳಿಸ್ಯಾಳೋ ಇಲ್ಲೋ ನಮ್ಮ ಅವನ. ಬರ್ಲಿವ, ನಾನು ನೋಡ್ತೀನಿ, ಯಾವಾಗಾರ ಬರ್ತಾನ ನೋಡ್ತೀನಿ. ನಾ ಒಳೆ ಕೊಟ್ಟೆವ್ ನಮ್ಮ ಅಕ್ಕನ. ಇವಂಗ ಹೇಳಿ ನಾನು ಒಂದು ಗಾಡಿ ಕೊಡಿಸ್ತೀನಿ, ಲೋನ್ ನಾನು ಕೊಡಿಸ್ತೀನಿ ಕರೆ, ಇವಂಗ ಒಂದು ಗಾಡಿ ಕೊಡಿಸ್ತೀನಿ ಮೊದಲು. ಹಿಂಗೆ ನಮಗೆ ಕೂತ್ ಕಾಯೋದು ಆಗೋದಿಲ್ಲ. ಒಳೆ ಕೊಟ್ಟೆವಪ್ಪ ನಮ್ಮ ಅಕ್ಕನಿ ಕೂಡ ಕಡಿಸಿ ಮಗ. ಏನು ಗಾಡಿ ಮ್ಯಾಗ ಬರ್ತಾನೋ, ಏನು ಕುಡ್ದಿಸದ ನಡ್ಕೋತ ಬರ್ತಾನೋ, ಎಲ್ಲಿದಾನೋ ಒಂದು ತಿಳಿಯಲ್ಲ. ನಮ್ಮ ಅಕ್ಕರ ನಾ ಊರಾಗಿದ್ದಾಗ ಫೋನ್ ಹಚ್ಚೀನಿ ಕಳ್ಸವನ ಅಂತೇಳಿ. ಊರಾಗಿದ್ದಾಗ ಹಚ್ಚಿದ್ರು ಇನ್ನ ನಾ ಬಂದಿಂದ ಒಂದು ತಾಸು ಆತ್ ನಾ ಬಂದ, ಇನ್ನ ಎಲ್ಲಿ ಕಾಣವಲ್ಲ ನಮ್ಮ ಮಾವ. ಇತ್ತಪ್ಪ ನಮ್ಮ ಮಾವನ ಸಲೇಮಿ ಯಾವಾಗಾರ ಬರ್ತಾನೋ ಯಾವಾಗಿಲ್ಲೋ ಕುಡಿ ಕಡ್ಸಿ ಮಗನ ಕೂತ ತಾಸ್ ಮ್ಯಾಗ ಆಯ್ತು. ತಡಿ ನಮ್ಮ ಅಕ್ಕಗೆ ಫೋನ್ ಹಚ್ಚಿ ಕೇಳೋಣ ಬರ್ತಾನ ಇಲ್ಲ. ಹಲೋ ಅಕ್ಕ, ಹ್ಞೂ ನಾ ಬಂದು ಕೂತೀನಿ. ಅವ ಮಾಮನ್ ಕಳಿಸಿ ಇಲ್ಲಿ. ಯವ್ವ ಇನ್ನ ಬರೋಲ್ಲಿಗೆ ನಾ ಒಂದು ತಾಸು ಆತ್, ನಾ ಇಲ್ಕಂಡ್ರೆ ಊರಿಗೆ ಹೋಗ್ಬಿಡ್ತೀನಿ ನೋಡ ಬರ್ಲಿಕ್ಕಂದ್ರೆ. ಆಯ್ತಾ, ಇನ್ನೊಂದು ಹತ್ತು ನಿಮಿಷ ಕುಂಡಿರ್ತೀನಿ ಇಡು. ಎಲ್ಲಿ ಕುಡ್ಕೋತ ಕೂತ್ ನಾ ಏನು ಮಾಡಿದ್ನು ನಮ್ಮ ಮಾವ ಎಲ್ಲಾರ ಕುಡ್ಕೋತ ಕೂತ್ ಬಿಟ್ನಂದ್ರೆ ಆತ್ ಮುಗೀತ, ಬರೋದೇ ಇಲ್ಲ. ಈಗ ಬಂದಿಂದ ಮಾತ್ರ ಅವನೇನು ಚಂದ ಆಗೋದಿಲ್ಲ. ಅವ ಏನ್ರ ಜಲ್ದಿ ಬರ್ಲಿಕ್ಕೆ ನನ್ನ ಮೇಡ ತೊಗೊಂಡು ನಾನು ಹೊಡ್ಕೋತೀನಿ ಇಲ್ಲೇ. ಥೋ ಇವನು ಇನ್ನು ನಮ್ಮ ಮಾವನ ಬರೋಲಿಗ್ಯಾನ, ನನಗ್ರ ಹುಚ್ಚು ಬಂದು ಹುಚ್ಚು ಹೇನು. ಏನು ಮಜಪ್ಪ.
ಯಾವಪ್ಪ ರೋಡಿನ ತೂಚೋ ಹಡ್ಸಿ ಮಗ ನಮ್ಮೂರಾಗ?
ನನಗೆ ಅಡ್ಸಿ ಮಗನು ಈ ಊರ ಅಡ್ಸಿ ಮಗ ಯಾವಪ್ಪ ಅವ?
ಈ ಧ್ವನಿ ಎಲ್ಲೋ ಸಣ್ಣ ಸುತ್ತ ಕೇಳಿಲ್ಲ.
ಮಾಮ ಆರಾಮ?
ಆರಾಮಪ್ಪ, ನೀ ಆರಾಮಲ್ಲ?
ಹಾ ಆರಾಮ. ಈಗ ಬಂದೇನು?
ಯಾವಾಗ ಬಂದೆವು?
ಏ ಕುಡ್ದ ಬಂದಿ ಬಿಡು.
ಯಾರು?
ನೀನು?
ತೂ ನಿಮ್ಮವ್ರ ಮೇಲೆ ಅಣಿಪ ಕುಡ್ದಿಲ್ಲ.
ಅಯ್ಯೋ, ನಿಮ್ಮ ಅವ್ವ ಸತ್ತಾಳತಿ, ನಮ್ಮ ನಮ್ಮ ಮ್ಯಾಗ ಅಣಿ ಹುಡ್ದನ.
ಸಾಯಿಲ್ ಬಿಡು, ಆಕಿ ಹೋಗ್ಬೇಕು. ಬಾ ಹೋಮ.
ಬಾ ಮಮ್ಮ, ಹೋಗೋಣ ಬಾ ಬಾ.
ಹೋಮ ಬಾ, ಹೊತ್ತುಕೋ ಹಂಗಾರ ಬಗ್ಗ
ಹಾ ಬಾ. ಏಯ್ ಏನ್ ಮಾತಾಡಕತ್ತೀನಿ? ಯಾರನ್ನ ಹೊತ್ಕೋಬೇಕು?
ಹೊತ್ಕೊಂಡು ಹೋಗು ಮಾರೇ.
ಏ ಮಮ್ಮ, ನಿಮ್ಮ ಊರಿಗೆ ನಾ ಬಂದಿನಿ, ನಾನು ಹೊತ್ಕೊಂಡು ಹೋಗ್ಬೇಕು ನೀ.
ಕರೆಕ್ಟ್ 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 ಹೇಳಿದ್ದು.
ಇಲ್ಲ ಹಾ ಹೇಳ.
ಅದ್ರ ಕುಂದ್ರಿಲಿ ಅಳ್ದಾರೆ ಕೈ ಕೊಡು.
ಹಾ ಹಾ ಏನ?
ಇದು ನಿನ್ನ ಕೈಯಲ್ಲ, ಅದ್ರ ನಿನ್ನ ಕಾಲು ತಿಳ್ಕೊತೀರಿ.
ಹಾ
ಅಲ್ದಾರ ಒಂದು ಜೋಕ್ಸ್ ಹೇಳ್ಬಿಡ್ಲ?
ಹಾ ಈ ಟೈಮ್ನಾಗ ಅದು ಬೇಕಾ?
ಬೇಕು ಬೇಕು ಹೇಳ್ದಾರ. ಯಪ್
ಉದುರ್ಸ್.
ಹಂದಿರ್ತಾವಂತ ಮೂರು. ಆ ಹಂದಿ ಮಕ್ಕಳು ಊಟ ಮಾಡಕತ್ತಿರ್ತಾವಂತ.
ಹಾ
ಹಂದಿ ದೊಡ್ಡ ಹಂದಿ ಕೇಳ್ತಂತ, ಮಮ್ಮಿ ನಾವು ಮನುಷ್ಯರ ಕಕ್ಕ ತಿಂತೀವಲ್ಲ, ಅವರು ನಮ್ಮ ಕಕ್ಕ ತಿಂತಾವ ಅಂತ ಕೇಳ್ತತ್ತ ಕೇಳ್ತತ್ತ.
ಹಾ
ಅದಕ್ಕಂತ ಹಂದಿ ತ್ಯಾಕ್ ಥೂ ಊಟ ಮಾಡಕಂತ ಎಲ್ಲ ಹೊಲಸು ಮಾತಾಡ್ಬಾರ್ದಂತ. ಹಂಗಂತ ಜೋಕ್ಸ.
ತಗೊಳ್ಳ ಮೆಟ್ಟ.
ಯಾಕ?
ಯಾವ್ದು ಹೋಗು ನೋಡಿ ಅವಪ್ಪ, ಒಂದು ತಾಸ್ ಮ್ಯಾಗ ಆತ್ ನಾ ಬಂದೆ.
ಹೌದಾ?
ಹ್ಞೂ ನಡಿ.
ಬಾ ಉಮ್ಮ. ಬಂಗಡಿ ಬಲಗೆ ಬಿದ್ದಾಗ ಬರುವ.
ಏಯ್ ಬರ್ತತನ?
ಏನು ಏನು ಮರೆ ಅದು?
ಬರ್ತದ?
ಏನು ಅದು?
ಜಾನಪದ ಜಾನಪದ ಬರ್ತಾವನ?
ಏ ಅದ್ರಾಗ ನಾ ಫೇಮಸ್.
ಹೌದಾ?
ಹ್ಮ್
ಹೇಳ್ತ ಬಿಡು ಹಂಗಾರ.
ಹಾ
ಹಾಡಿ ಬಿಡು, ಹಾಡಿ ಬಿಡು.
ಹಾಡ್ಲಾ? ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಂಗದ ಒಳಗೆ ಮತ್ತಕ್ಕಂತಿಲ್ಲ ಬಣ್ಣ, ನಿನ್ನ ಫೋನ್ ನಂಬರ್ ಕೊಟ್ಟು ಬರ್ತತಿ ಬಣ್ಣ, ಚೋ ಚುರುಮುರ ತಿನ್ನಕ್ಕೆ ಬಂದ ಬಣ್ಣ, ನೀ ಬಂದ
ಏಯಪ್ಪ ಮಾಮ,
ಲವಣ್ಯ ಲವಣ್ಯ ಹಾಕ ಹಾಡು ಹಾಡು ಹಾಡು.
ನೀನ ಹಾಡಕತ್ತಿಲ್ಲ.
ಅದು ಪ್ರಾಕ್ಟೀಸ್ ಪ್ರಾಕ್ಟೀಸ್.
ಮೊದಲು ನಿನ್ ತಿಂಡಿ ತೀರಿಸ್ಕೊ, ಆಮೇಲೆ ನನ್ನ ಕಡೆ ಬರಾಕತ್ತೈತೆ.
ಹಂಗೆ
ಹ್ಮ್ ಎಟ್ ಕುಡ್ದಿ ಮಮ್ಮ?
ಹಂಗೆ
ಎಟ್ ಕುಡ್ದಿ?
ಇಷ್ಟೇ.
ಅಷ್ಟೇ. ಈಗ ಅದು ಅಷ್ಟು ಇಳಿಸ್ತಾಳ ನಮ್ಮ ಅಕ್ಕ. ಮನ್ಯಾಗ ಹೋಗಿ ನಿನ್ನ ಐತಿ.
ಯಾಕ?
ಬಾ ನೀ, ನೋಡು ಬಾ
ಬಾ ಬಿಡೋಣ ಬಾ, ಓಡ್ ಬಾ ಓಡಿ.
ನಡಿ.
ಬಾ, ಇದೆಲ್ಲ ಮನ್ನಿದ್ದಾರೆ.
ತಿಂದ್ ತಿಂದ್ ಇದೆ ಇಲ್ಲೇ ಹತ್ತಿರ ನಾವು ಸುಳಿ ಮಕ್ಕಳೇ ನೀವು.
ಯಾರು? ಬಾ ಹಂಗಾರ ಸುಮ್ ಬಾ ಬಾ.
ಹ್ಞೂ ಸ್ವಲ್ಪ ಸ್ವಲ್ಪ ಸುಲ್ಬೇಕು, ಸ್ವಲ್ಪ ಹೇಳ್ಬೇಕಪ್ಪ.
ಉಳಿದ್ರೆ ಪಾರ್ಸಲ್ ಬೇಕಿತ್ತು ಬಾ.
ನಡಿ ನಡಿ ನೀ.
ಹಂಗೈತಿ ಹಂಗೈತೆ.
ಏನ್ ಗಂಟು ಬಿದ್ದಪ್ಪ ಶಿವ ನೀ ನನಗ. ನಡಿ ಮಾಮ, ನಡಿ, ಹಂಗ್ಯಾಕ?
ಜಿಂಬಾಡಿಪ್ಪ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ ಒಳಗು ನಾನು ಕಂಡ.
ಊರ್ ಬುಬ್ನ್ಯಾರ ಅವ್ರಂಗ ಅನ್ಕೊಂತಾರ, ಎದ್ದೆದ್ ಗುಳ್ಳೆ ಹೋಗ್ಯಾರ ನಿಂತ ನಾಯಿಗಳು ಗುಡ್ ತಡಕ್. ನನಗೆ ಇಂಥವ್ರ ಜೋಡಿ ಎಲ್ಲ ಆಗೋದಿಲ್ಲ. ಏ ಕಲ್ಲಿ ಹೋಗ್ಲಿ ಬಿಡ, ಕಲ್ಲಿ ನಾ ಮೇಲೆ ನೋಡ್ಕೋತೀನಿ. ಏ ಹೊಟ್ಟಿ ಡುಮ್ಮ, ನೀ ಏನ್ ಮಾಡ್ತೀವ ನಮ್ಮ ಮನ್ಯಾಗ?
ಅದ ನಿಮ್ಮ ಅಣ್ಣ ನೋಡಕ್ ಬಂದಿ. ಏ ಅಯ್ಯೋ ನ್ಯಾಲಿ ಹೊಳಲ್ ನೋಡು, ನಿನ್ ಗಂಡನ್ ನೋಡಕ್ ಬಂದಿನ್ರಿ.
ಹಾ, ನನ್ನ ಗಂಡ ನೀ ಯಾಕೆ ನೋಡಕ್ ಬರ್ತೀಯೋ?
ಆಗಡ ಮತ್ತೆ ಹೇಳಿ ಹೋಗಿದ್ನಲ್ಲ, ಎಪ್ಪತ್ತು ರೂಪಾಯಿ ಕೊಡೋದೈತಂತೆ ಅವ.
ಹೌದಲ್ಲ, ಅವ ಇನ್ನೂ ಬಂದಿಲ್ಲಪ್ಪ, ಸಂಜೆಗ್ ಬಾ ಅಂತ ಹೇಳಿದೆ ನಾನು ನಿನಗ.
ಯಾವಾಗಾರ ಬರ್ತಾನವ ಸುಡ್ಗಾಡ್ ಎಲ್ಲಾರ ಹರ್ಕ್ಯಾಡ್ಕೊಂಡ್ ಹೋಗಲ್ಲ.
ಏ ನೀ ನನ್ನ ಗಂಡನ ಬಗ್ಗೆ ಭಾಳ ಮಾತಾಡ್ಕೋಬೇಡ. ನಾನ ನನ್ನ ಗಂಡ ಒಂದ್ ಮಾತ್ ತುಟಿ ಪಿಟ್ ಅಂತ ಅನ್ನಂಗಿಲ್ಲ. ಅಂತದಾಗ ನೀ ನನ್ನ ಗಂಡ ಏ ಅಂತ ಮಾತಾಡ್ತಿ.
ನೀನ್ ವಿಷಯ ತೊಂದ್ ನಾ ಏನ್ ಮಾಡ್ಬೇಕಾಗೈತೆ? ನಾನು ಎಪ್ಪತ್ತು ರೂಪಾಯಿ ಕೊಡಂಗತ್ರಿ ಸದ್ಯ.
ಎಪ್ಪತ್ತು ರೂಪಾಯಿ ಅವ್ ಬರ್ಲಿ, ಬಂದ್ಮೇಲೆ ಬರೋ ಹೋಗ್.
ಹ್ಮ್ ಯಾವಾಗ ಬರ್ತಾನವ?
ಸಂಜೆ ನಾ ಹೇಳ್ದಳ, ಸಂಜೆ ಏಳು ಗಂಟೆಗೆ ಮನಿಗೆ ಬಾ, ಬರ ಬರ ಬರ್ಲಿ.
ಏಳು ಗಂಟೆ ಏನೋ. ಮತ್ ನಾ ಏನ್ ಮಾಡ್ಲಿ ಅವಾಗ?
ಅಯ್ಯ ಬಾ ಅಂತ ಹೇಳಕತ್ತೀನಿ ನಿನಗ.
ನಮ್ಮ ಅವ್ವ ಕಾಲ್ ಮಾಡ್ಕೊಂಡ್ ಹೊಡ್ಯಾತ ಬೇ, ಊಟ ಹಾಕಿಲ್ಲ ಇನ್ನಾದ್ರು.
ಇರ್ತು ಅಡ್ಡಾಡ ಖಾಲಿ ಹೊಟ್ಟಿ ಮಾಡ್ಕೊಂಡ್ ಅಡ್ಡಾಡಾಗ ಎಪ್ಪತ್ತು ರೂಪಾಯಿ ನನ್ ಗಂಡ ಕೊಡ್ತಾನ, ಅವಾಗ ತಿಂದು ಹೊಟ್ಟೆ ತುಂಬ ತಿನ್ಕರ್ ಉಫ್ ಅಂತ ಮನಿಗೆ ಬೀಳುಂತೆ.
ಹ್ಞೂ ಮತ್ತ ಎಲ್ಲಾರ ಗಟ್ರೆ ಹೋಗಿ ತಲಿ ಚಕ್ರ ಬಂದ್ ಬಿದ್ದೆ ಅಂದ್ರ
ಅಯ್ಯ ತಮ್ಮ ಹೋಗು ತನ ಆದಂಗಾಗಿ ನಾಲ್ಕು ದಿನ ಒಪ್ಪತ್ತಿದ್ರು ನಿನಗೆ ಏನ್ ಆಗಂಗಿಲ್ಲ, ಹೋಗ ಕಡೆ ಸುಮ್ಮ
ನೀ ಏನ್ ಬೈಯಾಕತ್ತಿ ಅಲ್ ಬೇ? ನಾನು ಏನಾರ ಕೊಡ್ಬೇಕ ಈಗ?
ತಿನ್ನಾಕನ.
ತಿನ್ನಾಕಲ್ಲ ಬೇ, ರೊಕ್ಕಾರ ಕೊಡ್ ನನಗ.
ನಾನು ಮನ್ಯಾಗ ಏನು ಅಡಿಗೆ ಮಾಡಿಲ್ಲ, ನಮ್ಗೆ ಬಡತನ ಬಂದೈತಿ. ನನ್ನ ಗಂಡರ ಊರ್ ಹುಚ್ಚ ಆಂಟಿ ಅದನ್ನ ಕುಡಕ್ ನನ್ನ ಹಾಂಟಿ ಅದನ್ನ ಏನು ಮಾಡೋದು, ಒಂದೇ ಒಂದು ರೂಪಾಯಿ ದುಡ್ದು ಕೊಡಲಪ್ಪ. ನೋಡಿ ನೋಡಿಲ್ಲ ಸುಮಾರು ಸಿವ್ಯಾನು
ಬೇ ಸುಮ್ಮರ್ ಬೇ ಸುಮ್ಮರ, ನಮ್ಗೆಲ್ಲ ಅಂತವೆಲ್ಲ ಹೇಳ್ಬೇಡ ನೀ.
ಇಲ್ಲಿ ನೋಡ್ದು ಯಪ್ಪ, ಇಲ್ಲಿ ನೋಡೋದು ಅರಗದ ಹಂಗಲ್ಲಪ್ಪ ನಾ ಹೇಳ್ತಿದ್ದೆ, ಅರಗತ್ತಿದ್ದು ಬಂಗಾರ ಹಾಕೊಂಡ್ ಅಡ್ಡಾಡ್ತಾನೆ, ಇದು ಬಂಗಾರನಲ್ಲ.
ನಿಮ್ ಪರ್ಸನಲ್ ವಿಷಯ ನೀವು ಇಟ್ಕೋರಿ.
ಐವತ್ತು ರೂಪಾಯಿ ಕೊಟ್ಕಾರ ಮೊನ್ನೆ ನಮ್ಮ ಮೂರು ಜಾತ್ರೆ ತೊಗೊಂಡೇನಿ. ಮತ್ತು ಮಂದೆಲ್ಲ ಏನಂತಾರೆ ಹೇಳಿ, ಇವ್ಕರಂದಕ್ಕೆ ಒಂದು ರೂಪಾಯಿನೂ ಗತಿ ಇಲ್ಲ ದಿಕ್ಕಿಲ್ಲ ಅನ್ಬಾರ್ದಲ್ಲ ಅಂದೇಕಾರ ಹೇಳಿ ಹಿಂಗೆ ಕರಿಮನಿ ಪುನಸ್ಕೊಂಡು ಅಡ್ಡಾಡ್ತಾನೋ ತಮ್ಮ. ಇದು ಎಟ್ಟು ಹೇಳ, ನೂರು ರೂಪಾಯಿ ಅಟ್ಟ. ಅಂದ್ರೆ ಇವು ಎರಡು ಬಂಗಾರ ಕಾಣಲಿ ಅಂತಿಕಾರ ಮಂದಿ ಕಣ್ಣಿಗೆ ಕುಕ್ಕಿ ಅಂದಿಕಾರ ಹೇಳಿ ಒಂದು ಸ್ವಲ್ಪ ಶೋಕಿ ಮಾಡ್ಕೊಂಡು ಅಡ್ಡಾಡತ್ತಾರ ತಮ್ಮ. ನಾನು ಅದಕ್ಕೆ ಏನು ಇಲ್ಲಪ್ಪ, ನನ್ನ ಗಂಡ ಕುಡಿತಾನಲ್ಲ ಅದ ಚಿಂತೆ ಒಳಗೆ ನಾನು ಯಪ್ಪ ನಿನ್ನ ಕೈ ಮುಗಿತೇನೆ ಸಂಜೆಗೆ ಬಾರ.
ಹತ್ತು ರೂಪಾಯಿ ಕೊಡ್ರಿಪ್ಪ ಇದ್ರ.
ನಾನಂತ ಒಂದು ರೂಪಾಯಿನೂ ಇಲ್ಲ ತಮ್ಮ, ಇದ್ರ ನಂದು ಮಂದಿ ಬಿಡಗಾಸ್ ಒಂದು ರೂಪಾಯಿನೂ ಇಟ್ಕೊಳಂಗಿಲ್ಲ.
ಆತೋರಿ ಏಳು ಗಂಟೆ ಬರ್ತಾನ ನೋಡ್ರಿ ಮತ್ತ.
ಹಾ ಆಯ್ತಳಪ್ಪ.
ನಿಮ್ಮ ಮಕ್ಕ ನೋಡ್ಬಿಡಾತ, ನಾ ಹಡ್ಸಿ ಮಗ ಸಿಕ್ರ ಹೆಂಗ್ ಹೊಡಿತೀನಿ. ಈಗ ಹಾದ್ಯಾಗದು ಸಿಕ್ರ ಅಲ್ಲೇ ಹಡಗದಾಗ ಕಡ್ಕೊಂಡ್ ಹೋಗ್ತೀನಿ ನಾವು. ಹಾ
ಹಾ ತಡ್ಕೊಂಡು ಹೋಗ್ಯಾರ, ನಾ ಏನು ಹೊಯ್ಕೊಂಡ್ ಕುಂದ್ರೇನ? ನನ್ನ ಗಂಡ ಅದಾನು
ಹಾ
ತಾಳಿ ಭಾಗ್ಯಪ್ಪ, ಹಂಗೆಲ್ಲ ಮಾತಾಡಬಾರ್ದು. ಹಾ ನನ್ನ ಜೀವನ ನಡಿತೈತಿ. ಅವ್ ನನಗೆ ಒಂದು ಬಂಗಾರ ಅಂತ ಬದುಕು ಕೊಟ್ಟಾನ, ಅವ್ ಬಂಗಾರ ಮಾಡಿಸ್ಕೊಡ್ಲಿಕ್ಕೆ ಏನಾತ, ಬಂಗಾರ ಅಂತ ಬದುಕ ನನಗೆ ಕೊಟ್ಟಾನಪ್ಪ ತಮ್ಮ. ಹಂಗೆಲ್ಲ ಮಾತಾಡ್ಬಿಡಪ್ಪ. ನಾನು
ನಿನಗ್ ಬಂಗಾರ ಕೊಟ್ಟಾನ ಬೇ, ನನಗಾರ ಏನ್ ಕೊಟ್ಟಾನ? ಎಪ್ಪತ್ತು ರೂಪಾಯಿ ನನ್ನ ನನಗೆ ಸುಂದಗ್ಯಾನ.
ಕೊಡ್ತಾನ ತಗೋರೋ ಮಾರ, ಎಪ್ಪತ್ತು ಅನ್ನಾರ ಅಂದ್ರೆ ನಿಮ್ಮ ಎಪ್ಪತ್ತು ರೂಪಾಯಿ ಕೊಡ್ತಾನು, ನೀವು ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ, ಹೋಗ್ರಿ ಮನಿದಾರ ಹಿಡೀರಿ ನೀವು.
ಏಳು ಗಂಟೆಗೆ ಬರ್ತೀನಿ ನೋಡ.
ಹಾಂ ಆಯ್ತು.
ಹಡ್ಸಿ ಮಗ ಶೀಲು.
ಅರೆ ಹೊಟ್ಟೆ ಡುಮ, ನನ್ನ ಗಂಡಗ ಬೈತಿ ಬಾರ್ಲ ಜೋಗ್ಯ. ಅವನಂತಕ್ಕೆ ಎಪ್ಪತ್ತು ರೂಪಾಯಿ ಇಸ್ಕೊಂಡ ನಿನಗೆ ಶದಕ್ತಾನ. ಆಮೇಲೆ ಬರ್ಲಿ, ನಾನು ಜೋಕ್ ಮಾರ್ನು ಬರ್ಲಿ, ಅವ ನೋಡ್ಕೋತೀನಿ.
ಮಾತಾಡೋ ಮರ, ಮನುಷ್ಯನ ಬಂದಂಗ ಬ್ಯಾಟ್ರಿ ಚಾರ್ಜ್ ಇಳುತ್ತನ.
ಮಾತಾಡಿ ಏನ್ರ ಆಗಳ ಹಾರಾಡ್ತಿದ್ದಿ.
ಅಲ್ಲಲ್ಲಲ್ಲ ಹಡಿಸಿ ಮಗನೇ ಸಿಕ್ಕಲ್ಲ, ರೊಕ್ಕ ಕೊಡು ನಾನು.
ಧೂಮ್ತನನ್ನ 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 ಧೂಮ್ತನ ಮುಟ್ಟು ಮುಟ್ಟು ಮುಟ್ಟು
ಏನಾತು
ಮುಟ್ಟು
ಏನಾತು ನಿನ್ಗೆ? ಏನಾತು ಇವಂಗ?
ನನ್ನ ಮುಟ್ಟ
ತಂದಿಲ್ಲ ಏನೋ ಒಂದ್ ಬುಟ್ಟಿ ಹಿಂದ, ಬುಟ್ಟಿ ತಂದಿಲ್ಲ ಹಿಂದ.
ಏನು
ಅಯ್ಯೋ ಅಯ್ಯೋ, ಏನಾತು ಮರ ಒಂದ್
ಬುದ್ಧಿ ಮಗ ನಾನು. ಏನ್ ಬೇಕ?
ರೊಕ್ಕ ನಾನು
ಎಷ್ಟು ಯಾವ ಪಟ್ಟಣ
ಎಪ್ಪತ್ತು ರೂಪಾಯ, ಎಪ್ಪತ್ತು ರೂಪಾಯ.
ರಕತಿ ರಕತಿ ರಕತಿ
ಇಪ್ಪ ನಿನ್ ಕಿರಿಕಿರಿ ಒಳಗ.
ತೆಗಿ. ಏ ತಾರು ನಿಮ್ಮ ಮೌನ ಹಪ್ಪು ಎರಡು ರೂಪಾಯಿ ಕಿಸೆಲ್ಲ ಬಾ
ಏ ಕೊಡು, ಏ
ಕುತ್ತು ಮತ್ತು
ಕೊಡು, ಏ ಏ ಕೊಡು ಮರ,
ಬಾ ಪಟ್ಟಣ ಬಾ ಅಮ್ಮ ಮನೆಗೆ. ಟನ್ ಟಡಡ ಟನ್ ಟಡಡ. ಬರೋ ಬಾ ಪಟ್ಟಣ ಬಾ.
ಯಾ ರೊಕ್ಕ ಕೊಡು ನಾನು.
ಹೇಳಿದ್ರ ನಂಬಿಕೆ ಅದನ
ಹಾ ನಿಂಬಿಕಾಯ.
ಬುಟ್ಟಿ ಐತ್ ನನ್ ಕಡೆ ತಂದ್ಕೊಳ್ಯಾ?
ಹೇತ್ ಬಿಡು ಅಲ್ಲೇ ಮನೆಗೆ ಹೋಗಿ. ಐತಿ
ಯಾರ
ಏ ಅವ್ನಿಗೆ ಏನ್ ಬೇಕು ಕೊಟ್ಟು ಕಳ್ಸೋ ಮರ, ಅದು ಎಷ್ಟೊತ್ತಾತ್ ಬಂದ್ ಹತ್ತೇನವ, ಕೊಟ್ಟು ಕಳ್ಸೋ.
ಏನ್ ಬೇಕ?
ರೊಕ್ಕ?
ಎಷ್ಟು?
ಎಪ್ಪತ್ತು ರೂಪಾಯಿ. ಬುಟ್ ಬುಟ್ಟಿ ಐತಿ, ಬುಟ್ಟಿ ತಂದಿಲ್ಲ.
ಹೋಗು ಮನೆಗೆ ಹೋಗು, ಪಟ್ಟಣ ಹೋಗು ಹೋಗು.
ಯಾ ಕೊಡೋಣ, ನಮ್ಮ ಅವ್ವ ಬಡಿಯಾತಳೋಣ.
ಚಪ್ಪಲ್ತ ಚಪ್ಪಲ್ತ ಚಪ್ ಚಪ್ಪಲ್ತ ಹೋಗು.
ಬೇಡ ಬೇಡ, ನನ್ ಹೊಲದಂಗಿನ ಹೋಗ ನಿನ್ನ ಹೊಲನ
ಹೋಗ್ತೀವಲ್ಲ ಹೋಗ್ತೀವಲ್ಲ.
ನನ್ನ ರೊಕ್ಕ ಬೇಡ, ಏನು ಬೇಡ ಮರ.
ಬೈಕ್ ಎತ್ತಿ ನಾನು, ಬೈಕ್ ಎತ್ತೀನಿ.
ಕೆಳಗಿಳಿಸದನ ಅಲ್ಲೇ ಬರ್ಬೇಡ, ಇಲ್ಲೇ ಇರ್ರಿ.
ಎತ್ತೆ ಇಲ್ಲಲ್ಲೇ ಅಂದ್ರೆ
ಹಾ ಬಾ, ಹೋದ್ನಲ್ ಬಾ. ನಡಿ.
ಹಂಗೈತಿ ಪವರ್.
ಏ ಯಪ್ಪೋ,
ಟಂಟಡಾನ್ ಟಂಟಡಾನ್ ಹೆಂಗೈತಿ ಮೈಸೂರು ಪ್ಯಾಲೇಸ್?
ಆ ಹುಡುಗರು ರೊಕ್ಕ ಇಟ್ ಕೊಡ್ಬೇಕು ನೀ.
ಯಾರು? ಎಪ್ಪತ್ತು ರೂಪಾಯಿ.
ಏ ಗೊತ್ತಾಗಲ್ಲ, ಸಣ್ಣ ಹುಡುಗರು ಕೂಡ ಯಾವಾರ ಮಾಡ್ತಿ. ಅಕ್ಕ ಅಲ್ಲ, ಏ ಅಕ್ಕ, ಏ ಅಕ್ಕ
ಹಾ
ಬಾ.
ಅರೇ ಬಂದಿ ಸಂಗ್ಯಾ, ಯಪ್ಪ ಎರಡು ದಿನ ಆಗಿದ್ ನೋಡ್.
ಬನ್ನಿವ, ಇವನ್ ಹಿಡಿದು ಅಜ್ಜಿಗೆ ಇವನ್ ಹೆಂಗಾರ ಹಿಡಿದೈತಿನ
ಏನ್ ಮಾಡತ್ತಾನ ಮತ್ತ?
ಹುಚ್ಚುಚ್ಚರ ಆಕಾರ ಮಾಡ್ಕೊತ ನನಗಂತೂ ಸಾಕಾಗಿ.
ನನ್ನ ಬಾಡಿ ತೋರಿಸಿಲ್ಲ ಬಾಡಿ.
ರೀ ಮತ್ ಕುಡ್ದು ಬಂದ್ರಿ ನೀವ?
ಯಾರು? ನಾ ನಾನೇ ಕುಡ್ದಿಲ್ಲ, ನಾ ಕುಡ್ದಿಲ್ಲ.
ರೀ ಏ ನಿನಗೇನು ತಿನ್ಸೇನಿಲ್ಲ ಕೇಕಿಗ?
ಹಂಗಂದ್ರ
ಹಂಗಂದ್ರಲ್ಲ ನಾಲ್ಕುನೂರು ರೂಪಾಯಿ ಕೊಟ್ಟು ಕಳ್ಸಿನ ಹೋಗುವಾಗ. ಅಂದ್ರ ನಿಮ್ಮ ತಮ್ಮ ಬರತಾನಲ್ಲ ರೊಕ್ಕ ಕೊಡಂದ, ಅದಕ್ಕೆ ನಾಲ್ಕುನೂರು ರೂಪಾಯಿ ಕೊಟ್ಟಿದ್ದೆ, ನಿನಗೇನು ತಿನ್ಸಿಲ್ಲ?
ಎರಡು ಮಗ ಒಂದು ರೂಪಾಯಿ ಕೊಟ್ಟಿಲ್ಲ ನನಗೆ.
ನನ್ನ ನಾಲ್ಕುನೂರು ರೂಪಾಯಿ ತಗೊಂಡ್ ಕೂತಾನವ.
ಧೂಮ್ತಾನ ನನ್ನ ಧೂಮ್ತಾನ ನನ್ನ ಧೂಮ್ತಾನ ನನ್ನ ಧೂಮ್ತಾನ ಧೂಮ್ತಾನ.
ಏ ರೀ ನಿಂದ್ರಿ ಸಾಕಿನ.
ಯಪ್ಪ ಮಸ್ತು ಲುಂಗಿಸ್ತು ಲುಂಗಿಸ್ತು.
ರೀ ಏನ್ರಿ
ರೆಡಿ ಆಯ್ತು ನೋಡಿ ಲುಂಗಿ.
ಕುಡ್ದಿರೇನ ನೀವು?
ಯಾರು? ಏ ಇಲ್ಲಪ್ಪ, ನಾ ಕುಡ್ದಿಲ್ಲ.
ನಿಮ್ಮ ಅವ್ವ ನಾವೇನ್ ಮಾಡಿ ಹೇಳು?
ಏ ನಿಮ್ಮ ಅವ್ರಾಣಿಗೂ ಕುಡ್ದಿಲ್ಲಪ್ಪ.
ನಮ್ಮ ಅವ್ವ ಬೇಡ, ನಿಮ್ಮ ಅವ್ವ ನಾನೇ ಮಾಡ.
ಈಗ ಇವ್ರ ನಾಣಿ.
ಏ ಅವ್ರವ್ವ ಯಾರ ನಮ್ಮ ಅವ್ವ ಯಾರ, ಇಬ್ರು ಒಂದೇ ಇಲ್ಲ.
ಹೌದನ?
ಹಾ ಖರೆ ಹೇಳ್ರಿ.
ನಾ ಕುಡ್ದಿಲ್ಲಪ್ಪ. ಏ ಇಲ್ಲಪ್ಪ, ಇಲ್ಲ.
ಸುಳ್ಳು ಹೇಳಕತ್ತೆ ನಿಮ್ಮ ಅಕ್ಕ ಇವ.
ಯಾರು?
ನೀನು
ಕತ್ತಿ ಮಾಡ್ದ ರೀ, ಸುಮ್ ನಿಂದ್ರಿ. ಕತ್ತಿ ಮಾಡ್ದಾಗ ಎದಕ್ ಹಂಗ ಮಾಡತಿ
ನನಗಂತೂ ಇವ್ನು ಹಿಡಿದಾಗಿಲ್ಲ. ಕ್ರಾಸಿಂದ ಭಾರ ತಲೆ ತಿನ್ಕೂತ ಬಂದ ನನಗ.
ರೀ? ಯಾಕ್ರಿ ಹಿಂಗ್ಯಾಕ್ ಮಾಡತ್ತೀರಿ? ಇಷ್ಟ ಕುಡಿಯಾಕತ್ತೀರಿ ನೀವ?
ಇಷ್ಟೇ ಎಷ್ಟೇ ಕುಡ್ದನ, ಎಷ್ಟೇ.
ನಮ್ಮ ಇಟ್ಟು ಕುಡಿದ್ರು ಹುಚ್ಚಿನ, ಇಟ್ಟು ಕುಡಿದ್ರು ಹುಚ್ಚಿನ.
ಮಾಮ ಅದನ್ನ ಯಾವಾಗ ಕುಡಿಯಕತ್ತೀನಿ ಉಚ್ಚಿ ನೀನು?
ಹೌದನ? ಏನು? ಯಾರ್ದು?
ಅಂದ್ರ ಹುಚ್ಚಂದ್ರ ಹುಚ್ಚಲ್ಲ, ಶೆರೆಗನು ಹುಚ್ಚನ್ನೋದು ಹಂಟ್ಯಾಗ.
ಹೌದಾ?
ನಾಚಿಕೆ ಇಲ್ಲ ಅದಕ್ಕ. ಸಣ್ಣ ಸಣ್ಣ ಹುಡುಗರ ಮುಂದೆ ಕರ್ಕೊಂಬ ಮತ್ತ ಅವ್ನ್ ತಿನ್ನಾಕ ತಗೊಂಬಂತ ಹೇಳಿದೆ, ತಗೊಂಬಂದಿ ರೀ?
ಹ್ಮ್
ಬಗಳು ಬಗಳು ಬಗಳು
ಏನ್ ಹೇಳಿ
ರೀ
ಬಗಳು.
ಅಯ್ಯ ರೀ, ಬಿದ್ದಿಗಿದ್ದೀರಿ, ಕಾಲಾಗ ಚೀಲ ಐತಿ. ಏ ಚೀಲ ತಗೋರ ಇದನ್ನ. ಸರಿ ಕಡೆ.
ಯಾಕ ಮನೆಗೊಬ್ಬ ಸಣ್ಣ ಹುಡುಗ ಬಂದಿದ್ದಾನ
ಹಾ ಹಾ
ಮುಚ್ಚು. Excuse me.
ರೀ
ದಾರ್ಯಾಗ ಕಂಟು ಬಿದ್ದಿದ್ನವ ಅವನು.
ರೀ ಕದ ತೆಗೀರಿ ರೀ.
ಎಪ್ಪತ್ತು ರೂಪಾಯಿಗೆ ಎಪ್ಪತ್ತು ರೂಪಾಯಿ ಸಲ ನಾಲ್ಕುನೂರು ರೂಪಾಯಿ ಇಸ್ಕೊಂಡ ನೋಡು. ಹಂಗಾರ ಚಿಂತೆ ಐತಿ ಇವ ಇಸ್ಕೊಂಡಾನ.
ಇಸ್ಕೊಂಡು ಹೋಗ್ಬಿಟ್ಟ. ಅಯ್ಯೋ ನನ್ನ ಹಣೆ ಬಾರನ. ತೆಗೀರಿ ತೆಗೀರಿ.
ಮಾಮ ಮಾಮ
ಅಯ್ಯೋ ದೇವ್ರ,
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ.
ಒಳ್ಳೆದಾರ ಅಂದ್ರೆ ಒಳಗೆ ಕರ್ಕೊಂಡು ಚಾಪ ಮಾಡಿಕೊಡು. ಹೋಗಳೆದ್ರ ಒಳಗು, ನಾ ಇಲ್ಲೇ ಹೋಗಿ ಬರ್ತೀನಿ ಅಂತ.
ಬಾಲ್ಯದಿಂದ ಇಲ್ಲಿಯವರೆಗೂ ಎಲ್ಲ ನೋವು ನಲಿವಿನ.
ನೋಡಿದಿಲ್ಲ?
ಹ್ಞೂ ಅಕ್ಕ ನೋಡಿದೆ.
ಹಿಂಗ ನೋಡವ, ಐದ್ ನಿಮಿಷ ಹಿಂಗ ಐದ್ ನಿಮಿಷ ಹಿಂಗ ಹಿಂಗಿದ್ದ ಪಟಕ್ನ ಹಿಂಗ ಹೊಳ್ಬಿಡ್ತಾನ. ನನಗರ ಸಾಕ್ ಸಾಕ್ ಹೋಗ್ಬಿಟ್ಟೈತಿ ಯಪ್ಪ ದೇವ್ರ.